ಡೊನಾಲ್ಡ್ ಟ್ರಂಪ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಮೊದಲ ರಿಯಾಕ್ಷನ್, ಬಹುಶಃ ಈ ರೀತಿಯ ದಾಳಿ ಬೇಗ ಕೊನೆ ಕಾಣುತ್ತೆ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಉಗ್ರರ ವಿರುದ್ಧ ದಶಕಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬಂದಿದೆ ಭಾರತ. ಏನೋ ಒಂದಾಗುತ್ತೆ ಅಂತ ನಿರೀಕ್ಷೆ ಇತ್ತು, ಕೊನೆಗೂ ಕೂಡ ಅದು ಆಗಿದೆ. ಅದು ಬೇಗ ಕೊನೆಗೊಳ್ಳಲಿ ಅಂತ ಹೇಳಿ ಟ್ರಂಪ್ ರಿಯಾಕ್ಟ್ ಮಾಡಿದ್ದಾರೆ. ಮೊದಲ ರಿಯಾಕ್ಷನ್ ಇದು. ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ಅಟ್ಯಾಕ್ ಮಾಡ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಆಗುತ್ತೆ ಅನ್ನುವಂತಹ ನಿರೀಕ್ಷೆ ನಮ್ಗೆ ಇತ್ತು ಅಂತ ಹೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಿಯಾಕ್ಟ್ ಮಾಡಿದ್ದಾರೆ. ಬಹುಶಃ ಈ ರೀತಿಯ ದಾಳಿ ಬೇಗ ಕೊನೆಗಾಣುತ್ತೆ ಅನ್ನುವಂತಹ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಉಗ್ರರ ನೆಲೆಗಳನ್ನ ಟಾರ್ಗೆಟ್ ಮಾಡಿದೆ ಅನ್ನೋದು ಕೂಡ ಅಮೆರಿಕಾಗೆ ಗೊತ್ತಾಗಿದೆ. ಇದು ಭಾ ಭಾರತೀಯ ಸೇನೆ ಏನಿದೆ ಅದು ಪಾಕಿಸ್ತಾನದ ಸೇನೆ ಮೇಲೆ ದಾಳಿ ಮಾಡಿಲ್ಲ ಅನ್ನೋದು ಕೂಡ ಅಮೆರಿಕ ಗೊತ್ತಿದೆ. ಉಗ್ರರ ನೆಲೆಗಳನ್ನ ನೆಲಸಮ ಮಾಡಬೇಕು ಅಂತ ಹೇಳಿ ಭಾರತೀಯ ಸೇನೆ ಬಹಳ ವರ್ಷಗಳಿಂದ ಕೂಡ ಕಾದು ಕುಳಿತಿತ್ತು. ಬಹಳ ಅಂದ್ರೆ ಬಹಳ ವರ್ಷಗಳಿಂದ. ಎರಡ್ ಸಾವಿರದ ಹದಿನಾರರಲ್ಲೂ ಕೂಡ ಅಟ್ಯಾಕ್ ಆಯ್ತು, ಬಟ್ ಆದ್ರೆ ಆ ಸಂದರ್ಭದಲ್ಲಿ ಸಾವು ನೋವು ಆಗ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಾಯ್ತು. ಬರೀ ನೀವು ಏನು ಅಲ್ಲಿನ ಮಧ್ಯ ಯಾವುದೋ ಒಂದು ಪ್ರದೇಶಕ್ಕೆ ದಾಳಿ ಮಾಡಿ ಬಂದಿದ್ದೀರಿ, ಅಲ್ಲಿ ಯಾವ ಸಾವು ನೋವು ಆಗಿಲ್ಲ ಅಂತ ಹೇಳಿ ಹೀಯಾಳಿಸ್ತಾ ಇದ್ರು. ಈಗ ಹೀಯಾಳಿಸ್ಲಿ ನೋಡೋಣ. ಯಾರೆಲ್ಲ ಮಾತನಾಡ್ತಾ ಇದ್ರಲ್ಲ, ಏನು ಭಾರತೀಯ ಸೇನೆಗೆ ಸೇನೆಗೆ ಏನು ಮಾಡೋದಕ್ಕಾಗೋದಿಲ್ಲ ಅಥವಾ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರವನ್ನ ಕೂಡ ಕೈಗೊಳ್ಳೋದಿಲ್ಲ, ಬರೀ ಬಡಾಯನ್ನ ಕೊಚ್ಕೊಳ್ಳುತ್ತೆ, ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ಸಾವು ನೋವಾಗಿಲ್ಲ ಅಂತ ಹೇಳ್ತಾ ಇತ್ತಲ್ಲ, ಈ ಬಾರಿ ರಿಯಾಕ್ಟ್ ಮಾಡ್ಲಿ ನೋಡೋಣ. ಈ ಬಾರಿ ಆ, ತಮ್ಮ ಒಣಜಂಬವನ್ನ ಕೊಚ್ಕೊಳ್ಳಿ ನೋಡೋಣ. ಈ ಬಾರಿ ಎಂಬತ್ತಕ್ಕೂ ಹೆಚ್ಚು ಉಗ್ರರ ನೆಲಸಮ ಆಗಿದೆ ಈ ದಾಳಿಯಿಂದ. ದಶಕಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬಂದಿತ್ತು ನಮ್ಮ ಭಾರತೀಯ ಸೇನೆ ಕೂಡ ಸನ್ನದ್ಧವಾಗಿತ್ತು, ಯಾವಾಗ ಉಗ್ರರ ನೆಲಸಮ ಮಾಡ್ತೀವಿ ಅಂತ ಹೇಳಿ. ಕೊನೆಗೂ ಮುಹೂರ್ತ ಫಿಕ್ಸ್ ಆಗಿತ್ತು. ಮಧ್ಯರಾತ್ರಿ ಒಂದು ನಲವತ್ನಾಲ್ಕಕ್ಕೆ ದಾಳಿ ಆಯ್ತು.
No, it's a shame we. No, it's a shame we just heard about it. Any questions for Steve?
Mister President, do you have any reaction to uh, the attacks between India and Pakistan?
No, it's a shame we just heard about it, just as we, we were walking in the doors of the Oval. Uh, just heard about it. I guess people knew something was gonna happen based on a little bit of the past. They've been fighting for a long time. You know, they've been fighting for many, many decades and centuries, actually, if you really think about it. No, I just hope it ends very quickly.
Any questions for Steve?
Mister President, do you have any reaction to uh, the attacks between India and Pakistan?
No, it's a shame we just heard about it just as we, we were walking in the doors of the Oval. Uh, just heard about it. I guess people knew something was gonna happen based on a little bit of the past. They've been fighting for a long time. You know, they've been fighting for many, many decades and centuries, actually, if you really think about it. No, I just hope it ends very quickly. Any questions for Steve?
Mister President, do you have any reaction to uh, the attacks between India and Pakistan?
No, it's
ಹ್ಮ್ ಭಾರತೀಯ ವಾಯುಪಡೆಯು ರಫೇಲ್ನ ಸ್ಕಾಲ್ಪ್ ಮಿಸೈಲ್ ಅನ್ನ ಬಳಸಿ ದಾಳಿಯನ್ನ ಮಾಡಿದೆ. ಇದಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಮೊದಲ ಬಾರಿ ರಿಯಾಕ್ಟ್ ಮಾಡಿದ್ದಾರೆ. ಬಹು ದಶಕಗಳಿಂದ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗ್ತಾ ಇತ್ತು, ಬಟ್ ಆದ್ರೆ ಅದು ಯಶಸ್ವಿ ಆಗೋದಕ್ಕೆ ಬಹಳ ಸಮಯವನ್ನ ಕೂಡ ತೆಗೆದುಕೊಳ್ತು ಅಂತ ಹೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Operation Sindoor ಏನ್ ಆರಂಭ ಆಯ್ತು ಒಂದು ನಲವತ್ನಾಲ್ಕಕ್ಕೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಪ್ರವಾಸಿಗರ ಮೇಲೆ ನರಮೇಧದ ಕೆಲಸ ಆಗಿತ್ತು, ಉಗ್ರರು ದಾಳಿ ಮಾಡಿದ್ರು, ಅದನ್ನ ಅಮೆರಿಕ ದೇಶ ಕೂಡ ಖಂಡಿಸಿತ್ತು, ಮತ್ತೆ ವಿಶ್ವ ಕೂಡ ಇದನ್ನ ಖಂಡಿಸಿತ್ತು. ಏನ್ ಮಾಡಿದ್ರು ಪ್ರವಾಸಿಗರು ಅಂತ ಹೇಳಿ ಪ್ರಶ್ನೆಯನ್ನ ಕೂಡ ಮಾಡಿತ್ತು. ವಿಶ್ವಸಂಸ್ಥೆಯ ಮುಂದೆ ಅಂಗಲಾಚಿ ಬೇಡ್ಕೊಂಡಿತ್ತು ಪಾಕಿಸ್ತಾನ. ವಿಶ್ವಸಂಸ್ಥೆಯ ಮುಂದೆಯೂ ಕೂಡ ಪಾಕಿಸ್ತಾನಕ್ಕೆ ಛೀಮಾರಿ ಹಾಕಲಾಗಿತ್ತು. ಹಾಗಾಗಿ ಈ ದಾಳಿ ನಿಜಕ್ಕೂ ಪ್ರತಿಕಾರದ ದಾಳಿಯಾಗಿದೆ. ಇದು ಉಗ್ರರ ಮೇಲೆ ಆಗಿರುವಂತಹ ದಾಳಿ, ಇದು ಭಯೋತ್ಪಾದಕರ ಮೇಲೆ ಆಗಿರುವಂತಹ ದಾಳಿ, ಇದು ಪಾಕಿಸ್ತಾನದ ಸೇನೆಯ ಮೇಲೆ ಅಲ್ಲ ಅನ್ನೋದು ಕೂಡ ಪ್ರತಿಯೊಂದು ದೇಶಕ್ಕೂ ಕೂಡ ಗೊತ್ತಿದೆ. ಸೊ ಹಾಗಾಗಿಯೇ ಭಾರತದ ಸೇನೆಗೆ, ಭಾರತ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರಕ್ಕೆ ಪ್ರತಿಯೊಂದು ದೇಶವೂ ಕೂಡ ಸಪೋರ್ಟ್ ಅನ್ನ ಮಾಡಿತ್ತು, ಚೀನಾವನ್ನ ಹೊರತುಪಡಿಸಿ. ಬ್ರಹ್ಮೋಸ್ ಮಿಸೈಲ್ ಮೂಲಕವೂ ಉಗ್ರರ ನೆಲೆಗಳ ಮೇಲೆ ಅಟ್ಯಾಕ್ ಅನ್ನ ಮಾಡಲಾಗಿದೆ. ಪಾಕ್ ಟೆರರ್ ಕಂಟ್ರೋಲ್ ರೂಮ್ಗಳನ್ನೇ ಧ್ವಂಸ ಮಾಡಿದೆ Bharat. Pak I S I terror control room ಕೂಡ ಧ್ವಂಸವಾಗಿದೆ. ಹ್ಯಾಮರ್ ಬಾಂಬ್ ಬಳಸಿ ಉಗ್ರರ ನೆಲೆಗಳ ಮೇಲೆ ಭಾರತ ದಾಳಿ ಮಾಡಿದೆ. ಇಪ್ಪತ್ತಾರು ಅಮಾಯಕ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಪ್ರತೀಕಾರವೇ Operation Sindoor ಆಗಿದೆ.
ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವಂತಹ ಉಗ್ರರ ಅಡಗುತಾಳಗಳನ್ನ ಗುರಿಯಾಗಿಸಿಕೊಂಡು ಭಾರತ ದಾಳಿ ಮಾಡಿದೆ. ಭಾರತೀಯ ಸೇನೆ ಹಾಗೂ ಭಾರತೀಯ ವಾಯುಪಡೆ ಜಂಟಿಯಾಗಿ ಆಪರೇಷನ್ ಮಾಡಿದೆ. ಭೂಸೇನೆ ಕೂಡ, ನೌಕಾಪಡೆ ಕೂಡ ದಾಳಿಯನ್ನ ಮಾಡಿರುವಂತದ್ದು. ಉಗ್ರರನ್ನ ಹೊಡೆದು ಉರುಳಿಸಿದೆ ಭಾರತೀಯ ಸೇನೆ. ಮುರಿದ್ಕೆ, ಮುಸಾಫರ್ಬಾದ್, ಬಹಾವಲ್ಪುರ್, ಕೋಟ್ಲಿ, ಚಾಕ್ ಅಮ್ರು, ಗುಲ್ಪುರ್, ಭಿಂಬರ್ ಪ್ರದೇಶಗಳಲ್ಲಿ ಇರುವಂತಹ ಉಗ್ರರ ನೆಲೆಗಳ ಮೇಲೆ ದಾಳಿಯಾಗಿದೆ. ಭಾರತೀಯ ವಾಯುಪಡೆಯು ರಫೇಲ್ ಜೆಟ್ ಯುದ್ಧ ವಿಮಾನ ಬಳಿಕ ಸ್ಕಲ್ಪ್ ಕ್ಷಿಪಣಿಯನ್ನ ಕೂಡ ಉಡಾಯಿಸಿದೆ. ವಿಶೇಷ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಇನ್ನೊಂದು ವಿಚಾರ, ಹಫೀಜ್ ಸಹೀದ್ ಅಡಗು ತಾಣದ ಮೇಲೆ ಅಟ್ಯಾಕ್ ಅನ್ನ ಕೂಡ ಮಾಡಲಾಗಿದೆ. ಪಾಕಿಸ್ತಾನಕ್ಕೆ ಚೀನಾ ನೀಡಿದ್ದ ಜೆಫ್ ಸೆವೆಂಟೀನ್ ಯುದ್ಧ ವಿಮಾನವನ್ನ ಕೂಡ ಹೊಡೆದು ಉರುಳಿಸುವಲ್ಲಿ ನಮ್ಮ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಯಾವಾಗ ನಮ್ಮ ಕ್ಷಿಪಣಿಗಳು ದಾಳಿ ಮಾಡೋದಕ್ಕೆ ಮುಂದಾಯ್ತೋ ಆ ಸಂದರ್ಭದಲ್ಲಿ ಪಾಕಿಸ್ತಾನ ಕೂಡ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡಿದೆ. ಜೆಫ್ ಸೆವೆಂಟೀನ್ ಯುದ್ಧ ವಿಮಾನವನ್ನ ಕೂಡ ಪ್ರಯೋಗ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನೂ ಕೂಡ ನಮ್ಮ ಭಾರತೀಯ ಸೇನೆ ಹೊಡೆದು ಉರುಳಿಸುವಲ್ಲಿ ಯಶಸ್ವಿಯಾಗಿದೆ. ಉಗ್ರರ ನೆಲೆಗಳನ್ನ ಗುರಿ ಮಾಡಿ ನಡೆದಂತಹ ಅಟ್ಯಾಕ್ ಇದು. ಎತ್ತ ನೋಡಿದ್ರು ಕೂಡ ಪಾಕಿಸ್ತಾನದ ಜನತೆ ಇದೀಗ ಭಯಭೀತರಾಗಿದ್ದಾರೆ. ಪಾಕಿಸ್ತಾನದ ಸೇನೆ ಕೂಡ ಏನು ಮಾಡೋದಕ್ಕಾಗ್ತಾ ಇಲ್ಲ, ಕೈ ಕಟ್ ಕೂತಿದೆ, ಸೇನಾಧಿಕಾರಿಯೇ ಇಲ್ಲ. ಇನ್ನು ಯಾವ ರೀತಿಯಾದಂತಹ ಪ್ರತಿದಾಳಿ ಆಗತ್ತೆ ಅನ್ನೋದ್ ಪ್ರಶ್ನೆ. ಏನೇ ನಾನು ಆ ಬಾಂಬ್ ಅಣು ಬಾಂಬ್ ಪ್ರಯೋಗ ಮಾಡ್ತೀನಿ, ನಮ್ಮ ಹತ್ರ ಈ ಈ ರೀತಿಯಾದಂತಹ ಶಸ್ತ್ರಾಸ್ತ್ರಗಳಿದೆ, ನಾ ರೆಡಿ ಇದ್ದೀನಿ ಅಂತ ಏನ್ ಪಾಕಿಸ್ತಾನ ಒಣಜಂಬವನ್ನ ಕೊಚ್ಕೊಳ್ತಾ ಇತ್ತೋ ಅದಕ್ಕೆ ಸರಿಯಾದ ಸಮಯವನ್ನ ನೋಡಿ, ಜಾಗಗಳನ್ನ ನೋಡಿ ಗುರಿಯಾಗಿಸ್ಕೊಂಡು ಸರಿಯಾದ ಅಟ್ಯಾಕ್ ಮಾಡಿದೆ ನಮ್ಮ ಭಾರತೀಯ ಸೇನೆ. ಸಿಯಾಲ್ಕೋಟ್ ಮತ್ತು ಮುಜಫರಾಬಾದ್ ಮೇಲೆ ಅಟ್ಯಾಕ್ ಆಗಿದೆ. ಪಿಒಕೆಯ ಕೋಟಿ, ಮುಜಫರಾಬಾದ್, ಬಹವಾಲ್ಪುರದಲ್ಲಿ ಜೈಷ್ ಎ ಮೊಹಮ್ಮದ್ ಪ್ರಧಾನ ಕಚೇರಿ ಏನಿತ್ತು ಅದನ್ನ ಧ್ವಂಸ ಮಾಡಿದೆ. ಮುರಿಡ್ಕೆಯಲ್ಲಿದ್ದಂತಹ ಲಷ್ಕರ್ ಎ ತೊಯ್ಬಾ ಕಚೇರಿಯನ್ನ ಕೂಡ ಉಡೀಸ್ ಮಾಡಲಾಗಿದೆ. ಯಾರೆಲ್ಲ ಮೇನ್ ಇದ್ರಲ್ಲ ಅವರನ್ನ ಉಡೀಸ್ ಮಾಡ್ಬೇಕು. ಇನ್ನೂ ಕೂಡ ಬ್ಯಾಲೆನ್ಸ್ ಇದೆ. ಮಾಕ್ ಡ್ರಿಲ್ಗಳು ಕೂಡ ಆಗ್ತಾ ಇದೆ. ಇನ್ನೂರ ಇಪ್ಪತ್ತ ನಾಲ್ಕು ಕಡೆ ಮಾಕ್ ಡ್ರಿಲ್ ಅನ್ನ ಮಾಡೋದಕ್ಕೆ ಸಿದ್ಧತೆಗಳು ಕೂಡ ಆಗ್ತಾ ಇದೆ. It's just a trailer, picture ಅಭಿ ಬಾಕಿ ಹೇ. ಪಾಕಿಸ್ತಾನದ ನಾಲ್ಕು ಕಡೆ, ಪಿಒಕೆ ಪ್ರಾಂತ್ಯದ ಐದು ಕಡೆ ದಾಳಿಯಾಗಿದೆ. ಪಾಕ್ ವಿರುದ್ಧ ಭಾರತ ಏರ್ ಸ್ಟ್ರೈಕ್ ಮಾಡಿದೆ. ಯಾವ ರೀತಿಯಾದಂತಹ ಏರ್ ಸ್ಟ್ರೈಕ್ ಆಗಿದೆ, ಏರ್ ಸ್ಟ್ರೈಕ್ಗೆ ಪಾಕ್ ಯಾವ ರೀತಿಯಾಗಿ ತತ್ತರಿಸಿ ಹೋಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ.
ये नुकसान, ये नौ नंबर,
ಏನ್ ಮಧ್ಯರಾತ್ರಿ ಪತ್ರಿಕಾಗೋಷ್ಠಿ ಕರೆದಿದ್ದೇನು, ವಿಶ್ವಸಂಸ್ಥೆಯ ಬಳಿ ಮನವಿ ಮಾಡ್ಕೊಂಡಿದ್ದೇನು, ಅಂಗಲಾಚಿದ್ದೇನು, ಆಮೇಲೆ ನಾವು ಕೂಡ ಸಿಂಧೂರ ನದಿ ನೀರನ್ನ ನೀವು ಹರಿಸ್ಲಿಲ್ಲ ಅಂತಂದ್ರೆ ರಕ್ತ ಹರಿಸ್ತೀವಿ ಅಂತ ಹೇಳಿದ್ದೇನು ಪಾಕಿಸ್ತಾನ.
ये मरकज मरकज तैबा मरकज उमर कुरा के अंदर नुकसान।
ಎಲ್ಲಿದ್ದೀರಿ ಪಾಕಿಸ್ತಾನದ ಸೇನಾಧಿಕಾರಿಗಳೇ? ಇಡೀ ರಾತ್ರಿ ಮಲಗೇ ಇಲ್ಲ ಪ್ರಧಾನಿ ನರೇಂದ್ರ ಮೋದಿ. ದಾಳಿಯ ಇಂಚಿಂಚು ಮಾಹಿತಿಯನ್ನ.